ಹೆಲೋ ಫ್ರೆಂಡ್ಸ್, ನಾವು ಇವತ್ತು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಅಂತಂದರೆ ಬಾಲ ವಿಕಾಸ ಮತ್ತು ಪೆಡಗಾಗಿ ಅಂತಂದರೆ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಸೀರಿಯಲ್ ನಂಬರ್ ಸಿಕ್ಸ್ಟಿ ಒನ್. ಮಾನವ ವಿಕಾಸವನ್ನು ಪ್ರಧಾನವಾಗಿ ವಿಭಜಿಸಲಾಗಿರುವ ಕ್ಷೇತ್ರಗಳು. ಮೊದಲನೇದು ಶಾರೀರಿಕ, ಸಂಜ್ಞಾನಾತ್ಮಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ವಿಕಾಸ. ಎರಡನೇದು ಶಾರೀರಿಕ, ಸಂಜ್ಞಾನಾತ್ಮಕ, ಸಾಮಾಜಿಕ ಮತ್ತು ಸಂವೇದನಾತ್ಮಕ ವಿಕಾಸ. ಮೂರನೇದು ಶಾರೀರಿಕ, ಸಂಜ್ಞಾನಾತ್ಮಕ, ಸಾಮಾಜಿಕ ಮತ್ತು ಸೌಂದರ್ಯಾತ್ಮಕ ವಿಕಾಸ. ನಾಲ್ಕನೇದು ಶಾರೀರಿಕ, ಸಂಜ್ಞಾನಾತ್ಮಕ, ಸಾಮಾಜಿಕ ಮತ್ತು ಮಾನಸಿಕ ವಿಕಾಸ. ಸೊ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ನೆಕ್ಸ್ಟ್ ಪ್ರಶ್ನೆ ಅರವತ್ತೆರಡು. ಶಿರಪಾದಾಭಿಮುಖ ನಿಯಮದ ಪ್ರಕಾರ ಸ್ನಾಯು ಸಾಮರ್ಥ್ಯದ ವಿಕಾಸವು ಮುಂದುವರಿಯುವುದು. ಮೊದಲನೇದು ಕೇಂದ್ರದಿಂದ ಪರದೆಯೆಡೆಗೆ, ಎರಡನೇದು ಶಿರದಿಂದ ಪಾದದೆಡೆಗೆ, ಮೂರನೇದು ಪರದೆಯಿಂದ ಕೇಂದ್ರದೆಡೆಗೆ, ನಾಲ್ಕನೇದು ಪಾದದಿಂದ ಶಿರದೆಡೆಗೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಅರವತ್ತ್ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅನುವಂಶೀಯತೆಯ ನಿಯಮವಲ್ಲ? ಮೊದಲನೇದು ವಿಕಾಸದ ನಿಯಮ, ಎರಡನೇದು ಸಾಮ್ಯತೆಯ ನಿಯಮ, ಮೂರನೇದು ಪರಿವರ್ತನೆಯ ನಿಯಮ, ನಾಲ್ಕನೇದು ಹಿಂಚಲನೆಯ ನಿಯಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಅರವತ್ನಾಲ್ಕನೇ ಪ್ರಶ್ನೆ, ತನ್ನ ಸಮವಯಸ್ಕರ ಸಮೂಹದಲ್ಲಿ ಮಗುವು ಸಕ್ರಿಯ ಸದಸ್ಯನಾಗುವ ಅವಧಿ. ಮೊದಲನೇದು ಪೂರ್ವ ಬಾಲ್ಯಾವಧಿ, ಎರಡನೇದು ಬಾಲ್ಯಾವಧಿ, ಮೂರನೇದು ತಾರುಣ್ಯಾವಧಿ, ನಾಲ್ಕನೇದು ವಯಸ್ಕ ಅವಧಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಅರವತ್ತೈದನೇ ಪ್ರಶ್ನೆ, ಪಿಯಾಜೆರವರ ಪ್ರಕಾರ ಮಗುವು ವಸ್ತು ಪರಿಗ್ರಹಣ ಬಿಂಬಿಸುವ ಹಂತ. ಮೊದಲನೇದು ಸಂವೇದನ ಚಾಲನಾ ಹಂತ, ಎರಡನೇದು ಪೂರ್ವ ಕಾರ್ಯಾಚರಣೆ ಹಂತ, ಮೂರನೇದು ಔಪಚಾರಿಕ ಕಾರ್ಯಾಚರಣೆ ಹಂತ, ನಾಲ್ಕನೇದು ಮೂರ್ ಮೂರ್ತ ಕಾರ್ಯಾಚರಣೆ ಹಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಅರವತ್ತಾರನೇ ಪ್ರಶ್ನೆ, ಒಬ್ಬ ಬಾಲಕನ ಮಾನಸಿಕ ವಯಸ್ಸು ಏಳು ವರ್ಷ ಮತ್ತು ಶಾರೀರಿಕ ವಯಸ್ಸು ಐದು ವರ್ಷ. ಹಾಗಾದರೆ ಆತನ ಬುದ್ಧಿಶಕ್ತಿಯ ಸೂಚ್ಯಂಕ? ಮೊದಲನೇದು ನೂರು, ಎರಡನೇದು ಒಂದೂರ ನಲವತ್ತು, ಮೂರನೇದು ಎಂಬತ್ತು, ನಾಲ್ಕನೇದು ಒಂದೂರ ಇಪ್ಪತ್ತು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ.
ಅರವತ್ತೇಳನೇ ಪ್ರಶ್ನೆ, ತನ್ನ ಪರಿಸರದ ಬಗೆಗೆ ಜಾಗೃತಿಯನ್ನು ಹೊಂದಿರುವ ವ್ಯಕ್ತಿಯ ಸ್ವಭಾವ. ಮೊದಲನೇದು ಅಂತರ್ವ್ಯಕ್ತೀಯ, ಎರಡನೇದು ಅಂತರ್ವೈಯಕ್ತಿಕ, ಮೂರನೇದು ದೃಶ್ಯ ಪ್ರಾದೇಶಿಕ, ನಾಲ್ಕನೇದು ದೈಹಿಕ ಸ್ನಾಯು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಅರವತ್ತೆಂಟನೇ ಪ್ರಶ್ನೆ, ಭಾಷಾ ವಿಕಾಸದೊಂದಿಗೆ ಸಹಭಾಗಿತ್ವವನ್ನು ಹೊಂದಿದ ಮನೋವಿಜ್ಞಾನಿ. ಮೊದಲನೇದು ನೋಮ್ ಚಾಮ್ಸ್ಕಿ, ಎರಡನೇದು ವಿಲಿಯಂ ಜೇಮ್ಸ್, ಮೂರನೇದು ಕಾರ್ಲ್ ರೋಜರ್ಸ್, ನಾಲ್ಕನೇದು ಎರಿಕ್ ಎರಿಕ್ಸನ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫಸ್ಟ್. ಅರವತ್ತೊಂಬತ್ತನೇ ಪ್ರಶ್ನೆ, ಉಭಯ ಲಿಂಗಿ ಲಿಂಗಿತ್ವ ಪರಿಕಲ್ಪನೆಯನ್ನು ಸಮೀಕ್ಷಿಸಬಹುದಾದ ಗುಣ. ಮೊದಲನೇದು ಗಂಡುತನದ ಗುಣಗಳಿರುವುದು, ಎರಡನೇದು ಹೆಣ್ಣುತನದ ಗುಣಗಳಿರುವುದು, ಮೂರನೇದು ಗಂಡುತನ ಮತ್ತು ಹೆಣ್ಣುತನದ ಎರಡೂ ಗುಣಗಳಿರುವುದು, ನಾಲ್ಕನೇದು ಗಂಡುತನ ಮತ್ತು ಹೆಣ್ಣುತನದ ಎರಡು ಗುಣಗಳಿಲ್ಲದಿರುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಪ್ಪತ್ತನೇ ಪ್ರಶ್ನೆ, ಅಂತರ್ಶಾಲಾ ಚರ್ಚಾ ಸ್ಪರ್ಧೆಗಾಗಿ ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸುವಾಗ ಒಂದು ನಿರ್ದಿಷ್ಟ ಶಾಲೆಯ ಬಾಲಕಿಯರಿಗೆ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಇದು ಪ್ರತಿಬಿಂಬಿಸುವುದು. ಮೊದಲನೇದು ಲಿಂಗ ಸಮಾನತೆ, ಎರಡನೇದು ಲಿಂಗ ಗುರುತಿಸುವಿಕೆ, ಮೂರನೇದು ಲಿಂಗ ಪಕ್ಷಪಾತ, ನಾಲ್ಕನೇದು ಲಿಂಗ ಸಂವೇದನೆ. ಸೊ ಇದಕ್ಕೆ ಸರಿಯಾದ ಉತ್ತರ option number three. Next question, ಎಪ್ಪತ್ತೊಂದನೇ ಪ್ರಶ್ನೆ, ಕೆಲವರು ಸಿಡುಕು ಸ್ವಭಾವದವರಾಗಿರುತ್ತಾರೆ, ಇನ್ನು ಕೆಲವರು ಸ್ವ ಸ್ವಾಭಾವಿಕವಾಗಿ ಶಾಂತರಾಗಿರುತ್ತಾರೆ. ಇಲ್ಲಿ ಗಮನಿಸಬಹುದಾದ ಭೇದ. ಮೊದಲನೇದು ಸಾಮಾಜಿಕ, ಎರಡನೇದು ಬೌದ್ಧಿಕ, ಮೂರನೇದು ವೈಯಕ್ತಿಕ ವ್ಯಕ್ತಿತ್ವ, ನಾಲ್ಕನೇದು ಸಂವೇಗನಾ ಸಂವೇಗಾತ್ಮಕ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಪ್ಪತ್ತೆರಡನೇ ಪ್ರಶ್ನೆ, ಲಿಂಗ ತಾರತಮ್ಯದ ವಿರುದ್ಧದ ಪರಿಭಾಷೆ. ಮೊದಲನೇದು ಲಿಂಗ ಪಕ್ಷಪಾತ, ಎರಡನೇದು ಲಿಂಗ ಅಸಮಾನತೆ, ಮೂರನೇದು ಲಿಂಗ ಸಮಾನತೆ, ನಾಲ್ಕನೇದು ಲಿಂಗ ಅಂಧತ್ವ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಪ್ಪತ್ತ್ಮೂರನೇ ಪ್ರಶ್ನೆ, ಪ್ರಬಂಧ ಮಾದರಿ ಪ್ರಶ್ನೆಗಳ ಅನುಕೂಲತೆಗಳು. ಮೊದಲನೇದು ಅಂಕ ಗಳಿಸಲು ಸುಲಭ, ವಿದ್ಯಾರ್ಥಿಗಳು ಉತ್ತರವನ್ನು ಊಹಿಸಬಹುದು. ನಾಲ್ಕನೇದು ಸಾರಿ ಮೂರನೇದು ಕಲಿಕಾ ಅಡೆತಡೆಗಳನ್ನು ಶಿಕ್ಷಕರು ನಿರ್ಣಯಿಸಬಹುದು. ನಾಲ್ಕನೇದು ಕ್ಲಿಷ್ಟ ಕಲಿಕೆಯ ಫಲವನ್ನು ಮಾಪನ ಮಾಡಬಹುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್.
ಎಪ್ಪತ್ನಾಲ್ಕನೇ ಪ್ರಶ್ನೆ, ಒಂದು ಶಾಲೆಯ ವಿದ್ಯಾರ್ಥಿಗಳಲ್ಲಿನ ಕಲಿಕೆಯನ್ನು ಮಾಪಿಸಲು ಬಳಸುವ ಸೂಕ್ತ ಸಾಧನ. ಮೊದಲನೇದು ತರಗತಿಯ ಚರ್ಚೆ, ಎರಡನೇದು ಮಧ್ಯಂತರ ಪರೀಕ್ಷೆ, ಮೂರನೇದು ಪೋರ್ಟ್ಫೋಲಿಯೋ, ನಾಲ್ಕನೇದು ಘಟಕ ಪರೀಕ್ಷೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಎಪ್ಪತ್ತೈದನೇ ಪ್ರಶ್ನೆ, ವಿದ್ಯಾರ್ಥಿಗಳು ತಮ್ಮ ಕಾರ್ಯಕ್ಷಮತೆಯನ್ನು ಪ್ರತಿಬಿಂಬಿಸುವ ಮೌಲ್ಯಮಾಪನದ ವಿಧ. ಮೊದಲನೇದು ರಸಪ್ರಶ್ನೆ, ಎರಡನೇದು ಸ್ವಯಂ ಮೌಲ್ಯಮಾಪನ, ಮೂರನೇದು ಸಮವಯಸ್ಕರ ಮೌಲ್ಯಮಾಪನ, ನಾಲ್ಕನೇದು ಘಟಕ ಪರೀಕ್ಷೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಎಪ್ಪತ್ತಾರನೇ ಪ್ರಶ್ನೆ, ವಿಶ್ವಸನೀಯತೆಯನ್ನು ಗುರುತಿಸಲು ಕಷ್ಟವಾಗುವ ಪ್ರಶ್ನಾ ವಿಧ. ಮೊದಲನೇದು ಬಹು ಆಯ್ಕೆಯ ಪ್ರಶ್ನೆಗಳು, ಎರಡನೇದು ಅನಿರ್ದೇಶಿತ ಪ್ರಬಂಧ, ಮೂರನೇದು ಲಘು ಉತ್ತರ, ನಾಲ್ಕನೇದು ರಚನಾತ್ಮಕ ಪ್ರಬಂಧ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು. ಎಪ್ಪತ್ತೇಳನೇ ಪ್ರಶ್ನೆ, ಕಾರ್ಯಕ್ಷಮತೆ ಆಧಾರಿತ ಮೌಲ್ಯಮಾಪನ ಪ್ರಮುಖ ಲಕ್ಷಣ. ಮೊದಲನೇದು, ಇದನ್ನು ಪರಿಣಾಮಕಾರಿಯಾಗಿ ಪೇಪರ್ ಪೆನ್ಸಿಲ್ ಪರೀಕ್ಷೆ ಮೂಲಕ ಮೌಲ್ಯೀಕರಿಸಬಹುದು. ಎರಡನೇದು, ಇದನ್ನು ಉನ್ನತ ಮಟ್ಟದ ತರಗತಿಗಳಲ್ಲಿ ಕಾರ್ಯಗತಗೊಳಿಸಬಹುದು. ಮೂರನೇದು, ಇದು ಪ್ರಕ್ರಿಯೆ ಮತ್ತು ಉತ್ಪನ್ನದ ಬಗ್ಗೆ ಸುಳಿವು ಒದಗಿಸುತ್ತದೆ. ನಾಲ್ಕನೇದು, ಇದನ್ನು ವಿದ್ಯಾರ್ಥಿಗಳು ತಮ್ಮ ಕೌಶಲ ಮತ್ತು ಸಾಮರ್ಥ್ಯದ ಪ್ರದರ್ಶನಕ್ಕೆ ಬಳಸಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಪ್ಪತ್ತೆಂಟನೇ ಪ್ರಶ್ನೆ, ಶಿಕ್ಷಕರು ಹೂವಿನ ರಚನೆ ಮತ್ತು ಕಾರ್ಯನಿರ್ವಹಣೆಯನ್ನು ಅನುಕೂಲಿಸಲು ದಾಸವಾಳ ಹೂವನ್ನು ಬಳಸುತ್ತಾರೆ. ಇಲ್ಲಿ ಅಡಕವಾದ ಬೋಧನಾ ಅನುಕೂಲತೆಯು. ಮೊದಲನೇದು ದೃಶ್ಯ ವಸ್ತು ಬೋಧನೆ, ಎರಡನೇದು ಸ್ಪರ್ಶ ವಸ್ತು ಬೋಧನೆ, ಮೂರನೇದು ಪ್ರಾತ್ಯಕ್ಷಿಕ ಬೋಧನೆ, ನಾಲ್ಕನೇದು ಎರಡು ಆಯಾಮದ ವಸ್ತು ಬೋಧನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಎಪ್ಪತ್ತೊಂಬತ್ತನೇ ಪ್ರಶ್ನೆ, ತರಗತಿಯಲ್ಲಿ ಪ್ರಚಲಿತವಿರುವ ಸಂವೇದನಾ ನ್ಯೂನತೆಯ ವಿಧ. ಮೊದಲನೇದು ಸಂಜ್ಞಾನಾತ್ಮಕ ನ್ಯೂನತೆ, ಎರಡನೇದು ಮೂಳೆಗಳ ನ್ಯೂನತೆ, ಮೂರನೇದು ಕಲಿಕಾ ನ್ಯೂನತೆ, ನಾಲ್ಕನೇದು ದೃಶ್ಯ ನ್ಯೂನತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಂಬತ್ತನೇ ಪ್ರಶ್ನೆ, ಮನೆ ಆಧಾರಿತ ಶಿಕ್ಷಣದ ಅಗತ್ಯವಿರುವ ಮಕ್ಕಳ ವಿಧ. ಮೊದಲನೇದು ಬೌದ್ಧಿಕ ದುರ್ಬಲತೆ, ಎರಡನೇದು ಕಲಿಕಾ ದುರ್ಬಲತೆ, ಮೂರನೇದು ಸಂಚಲನ ದುರ್ಬಲತೆ, ನಾಲ್ಕನೇದು ಬಹು ದುರ್ಬಲತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್.
ಎಂಬತ್ತೊಂದನೇ ಪ್ರಶ್ನೆ, ಹೆಚ್ಚುವರಿ ಬೆಂಬಲಕ್ಕಾಗಿ ಮಗುವನ್ನು ಸಂಪನ್ಮೂಲ ಕೋಣೆಯಲ್ಲಿ ಇರಿಸಲಾಗುತ್ತದೆ. ಈ ರೀತಿ ಅನುಕರ ಅನುಕೂಲೀಕರಿಸುವ ಅವಶ್ಯಕತೆ. ಮೊದಲನೇದು ಮುಖ್ಯವಾಹಿ ಶಿಕ್ಷಣ, ಎರಡನೇದು ವಿಶೇಷ ಶಿಕ್ಷಣ, ಮೂರನೇ ಸಮಗ್ರ ಶಿಕ್ಷಣ, ನಾಲ್ಕನೇದು ಅಂತರ್ಗತ ಶಿಕ್ಷಣ. ಸೊ ಇದಕ್ಕೆ ಸರಿಯಾದ ಉತ್ತರ option number three. Okay, next question, ಎಂಬತ್ತೆರಡನೇ ಪ್ರಶ್ನೆ, ದುರ್ಬಲತೆ ಹೊಂದಿದ ವ್ಯಕ್ತಿಗಳ ಹಕ್ಕು ಕಾಯ್ದೆ R P W D act ಜಾರಿಗೊಂಡ ವರ್ಷ. ಮೊದಲನೇದು ಎರಡು ಸಾವಿರದ ಹದಿನಾಲ್ಕು, ಎರಡನೇದು ಎರಡು ಸಾವಿರದ ಹದಿನಾರು, ಮೂರನೇದು ಎರಡು ಸಾವಿರದ ಹದಿನೆಂಟು, ನಾಲ್ಕನೇದು ಎರಡು ಸಾವಿರದ ಇಪ್ಪತ್ತು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಎಂಬತ್ತ್ಮೂರನೇ ಪ್ರಶ್ನೆ, ಬ್ಲೂಮ್ನ ಶೈಕ್ಷಣಿಕ ವಲಯಗಳ ಪ್ರಕಾರ ಉನ್ನತ ಕ್ರಮಾಂಕದ ಚಿಂತನಾ ಕೌಶಲ್ಯಗಳನ್ನು ಪರಿಗಣಿಸುವುದು. ಮೊದಲನೇದು ಸ್ಮರಿಸು, ಎರಡನೇದು ಗ್ರಹಿಸು, ಸಾರಿ ಮೊದಲನೇದು ಸ್ಮರಿಸು, ಗ್ರಹಿಸು ಮತ್ತು ಅನ್ವಯಿಸು, ಎರಡನೇದು ವಿಶ್ಲೇಷಿಸು, ಸಂಶ್ಲೇಷಿಸು ಮತ್ತು ಮೌಲ್ಯೀಕರಿಸು, ಮೂರನೇದು ಗ್ರಹಿಸು, ಅನ್ವಯಿಸು ಮತ್ತು ಮೌಲ್ಯೀಕರಿಸು, ನಾಲ್ಕನೇದು ಅನ್ವಯಿಸು, ವಿಶ್ಲೇಷಿಸು ಮತ್ತು ಸಂಶ್ಲೇಷಿಸು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟೂ. ಎಂಬತ್ನಾಲ್ಕನೇ ಪ್ರಶ್ನೆ, ಪಿಯಾಜೆರವರ ಸಿದ್ಧಾಂತದ ಪ್ರಕಾರ ಜ್ಞಾನಾತ್ಮಕ ಬೆಳವಣಿಗೆಯ ಪ್ರಕ್ರಿಯೆಯಲ್ಲಿ ಹೊಂದಾಣಿಕೆ ಮಾಡಬಹುದಾದ ಎರಡು ಮೂಲಭೂತ ಅಂಶಗಳು. ಮೊದಲನೇದು ಮಾಹಿತಿ ಮತ್ತು ಸೂಚನೆ, ಎರಡನೇದು ಜ್ಞಾನ ಮತ್ತು ತಿಳುವಳಿಕೆ, ಮೂರನೇದು ಅಭ್ಯಾಸ ಮತ್ತು ಆಚರಣೆ, ನಾಲ್ಕನೇದು ಸಮೀಕರಿಸುವಿಕೆ ಮತ್ತು ಅನುವು ಮಾಡಿಕೊಡುವಿಕೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ಎಂಬತ್ತೈದನೇ ಪ್ರಶ್ನೆ, ಹೇಳಿಕೆ ಎ, ಆಲೋಚನಾ ಕ್ರಮದಲ್ಲಿ ಗಂಭೀರ ಸಮಸ್ಯೆಗಳಿವೆ ಎಂಬುದನ್ನು ಒಬ್ಬರು ಒಪ್ಪಿಕೊಂಡಾಗ ವಿಮರ್ಶಾತ್ಮಕ ಚಿಂತನಾ ಬೆಳವಣಿಗೆ ನಡೆಯುತ್ತದೆ. ಹೇಳಿಕೆ ಬಿ, ವಿಮರ್ಶಾತ್ಮಕ ಚಿಂತನಾ ಬೆಳವಣಿಗೆಯು ಒಬ್ಬರು ನಿಯಮಿತ ಅಭ್ಯಾಸದಲ್ಲಿ ತೊಡಗಿಸಿಕೊಂಡಾಗ ನಡೆಯುತ್ತದೆ. ಆಪ್ಷನ್ ನಂಬರ್ ಒನ್, ಹೇಳಿಕೆ ಎಯು ಹೇಳಿಕೆ ಬಿಯನ್ನು ಬೆಂಬಲಿಸುತ್ತದೆ. ಎರಡನೇದು, ಹೇಳಿಕೆ ಬಿಯು ಹೇಳಿಕೆ ಎಯನ್ನು ಬೆಂಬಲಿಸುತ್ತದೆ. ಮೂರನೇದು, ಎರಡೂ ಹೇಳಿಕೆಗಳು ಸರಿಯಾಗಿದೆ. ನಾಲ್ಕನೇದು, ಎರಡೂ ಹೇಳಿಕೆಗಳು ತಪ್ಪಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ.
ಎಂಬತ್ತಾರನೇ ಪ್ರಶ್ನೆ, ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಪ್ರಭಾವಿಸುವ ಹ್ಯೂ ಹ್ಯೂರಿಸ್ಟಿಕ್ ಕ್ರಮದ ಘಟಕಾಂಶಗಳು. ಮೊದಲನೇದು ಲಭ್ಯತೆ, ಪ್ರಾತಿನಿಧ್ಯತೆ, ಆಧಾರ ಮತ್ತು ಹೊಂದಾಣಿಕೆ. ಎರಡನೇದು ಲಭ್ಯತೆ, ನಿಗದಿತ ಚೌಕಟ್ಟು, ಏರಿಕೆ ಮತ್ತು ಹೊಂದಾಣಿಕೆ. ಮೂರನೇದು ಲಭ್ಯತೆ, ಹೋಲಿಕೆ, ಮೌಲ್ಯೀಕರಣ ಮತ್ತು ಹೊಂದಾಣಿಕೆ. ನಾಲ್ಕನೇದು ಲಭ್ಯತೆ, ವಿನ್ಯಾಸ, ನಿಗದಿತ ಚೌಕಟ್ಟು ಮತ್ತು ಹೊಂದಾಣಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಂಬತ್ತೇಳನೇ ಪ್ರಶ್ನೆ, ಸಂಗ್ ಸಂಜ್ಞಾನ ಅಂಶದ ಅಡಿಯಲ್ಲಿ ಬರದಿರುವ ಪ್ರಕ್ರಿಯೆ. ಮೊದಲನೇದು ಪ್ರತ್ಯಕ್ಷ ಅನುಭವ, ಎರಡನೇದು ಪರಿಕಲ್ಪನೆಯನ್ನು ರೂಪಿಸುವುದು, ಮೂರನೇದು ಹೊಂದಾಣಿಕೆ, ನಾಲ್ಕನೇದು ಸಮಸ್ಯೆ ಪರಿಹಾರ ಸಾಮರ್ಥ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಎಂಬತ್ತೆಂಟನೇ ಪ್ರಶ್ನೆ, ಮ್ಯಾಕ್ಡೂ ಮ್ಯಾಕ್ಡೋಗಲ್ರವರ ಪ್ರಕಾರ ಸಹಜ ಪ್ರವೃತ್ತಿಯಾದ ಸ್ವಪ್ರತಿಷ್ಠೆಯೇ ಪ್ರತಿಷ್ಠೆಯ ಸಹಚರ್ಯ ಸಂವೇಗವನ್ನು ಹೊಂದಿರುವುದು. ಮೊದಲನೇದು ಸಕಾರಾತ್ಮಕ ಸ್ವಭಾವನೆ, ಎರಡನೇದು ನಕಾರಾತ್ಮಕ ಸ್ವಭಾವನೆ, ಮೂರನೇದು ಸೌಂದರ್ಯದ ಭಾವನೆ, ಮೂರನೇದು ಸೃಜನಾತ್ಮಕ ಭಾವನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಒನ್. ಎಂಬತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಅಂಶಗಳಲ್ಲಿ ದೈಹಿಕ ಅಗತ್ಯ ಹೊಂದಿರುವ ಅಂಶ. ಮೊದಲನೇದು ಸ್ವಪ್ರತಿಷ್ಠೆಯ ಅಗತ್ಯ, ಎರಡನೇದು ಭದ್ರತೆಯ ಅಗತ್ಯ, ಮೂರನೇದು ಪ್ರೀತಿ ಮತ್ತು ವಾತ್ಸಲ್ಯದ ಅಗತ್ಯ, ನಾಲ್ಕನೇದು ಬಳಲಿಕೆಯಾದಾಗ ವಿಶ್ರಾಂತಿಯ ಅಗತ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಫೋರ್. ತೊಂಬತ್ತನೇ ಪ್ರಶ್ನೆ, ಸಂಜ್ಞಾನಾತ್ಮಕ ವಲಯದಲ್ಲಿ ಕಂಡುಬರುವ ಕಲಿಕಾ ಚಟುವಟಿಕೆ. ಮೊದಲನೇದು ಆಕಾರ ಕೊಡುವುದು, ಎರಡನೇದು ಕೂಡಿಸುವುದು, ಮೂರನೇದು ಊಹಿಸುವುದು, ನಾಲ್ಕನೇದು ನರ್ತಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ. ಸೊ ಇಲ್ಲಿಗೆ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿ ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಆಯಿತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಉಪಯುಕ್ತವಾದರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಕ್ವಶನ್ ಪೇಪರ್ಗಳಿಗಾಗಿ, ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಕೂಡ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.